ಫೆಬ್ರವರಿ ಹದಿನಾರಕ್ಕೆ ಕನಕ ಭವನ ಉದ್ಘಾಟನೆಗೆ ಸಿಎಂ ಸಿದ್ದರಾಮಯ್ಯ ಆಗಮನ. ಸಿಂಧನೂರು ತಾಲೂಕಿನ ತುರ್ವಿಹಾಳ ಪಟ್ಟಣದಲ್ಲಿ ಕನಕ ಭವನ ಉದ್ಘಾಟನೆ, ಕನಕದಾಸರು ಹಾಗೂ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಹಾಗೂ ನೂರ ಎಂಟು ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಲಾಗಿದೆ. ಇನ್ನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅಮೋಘ ಸಿದ್ದೇಶ್ವರ ಮಠದ ಪರಮಪೂಜ್ಯ ಮಾದಯ್ಯ ಗುರುವಿನ್ ಕನಕ ಭವನ ಉದ್ಘಾಟನೆ, ಕನಕದಾಸರ ಹಾಗೂ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಮತ್ತು ನೂರ ಎಂಟು ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ಜರುಗಲಿದ್ದು, ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಹಾಲಿ ಮಾಜಿ ಸಚಿವರು, ಸಂಸದರು ಮತ್ತು ವಿವಿಧ ಮಠಾಧೀಶರು ಭಾಗವಹಿಸಲಿದ್ದಾರೆ. ಇದು ಪಕ್ಷ ಮತ್ತು ಜಾತಿ ಹಾಗೂ ಧರ್ಮಾತೀತವಾಗಿ ನಡೆಯಲಿದೆ ಎಂದು ನಂತರ ಶಾಸಕ ಹಾಗೂ ಖಾದಿ ಗ್ರಾಮೋದ್ಯೋಗ ಮಂಡಳಿಯ ಅಧ್ಯಕ್ಷ ಆರ್ ಬಸನಗೌಡ ತುರ್ವಿಹಾಳ್ ಮಾತನಾಡಿ, ಕನಕದಾಸರು ಹಾಗೂ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ ಹಾಗೂ ಕನಕ ಸಮುದಾಯ ಭವನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿ ಸಚಿವರು, ಸಂಸದರು ಆಗಮಿಸಲಿದ್ದು, ಈ ಐದು ದಿನಗಳ ಕಾರ್ಯಕ್ರಮದಲ್ಲಿ ಪಟ್ಟಣದ ಪ್ರತಿಯೊಬ್ಬರು ಕಂಕಣಬದ್ಧರಾಗಿ ಕಾರ್ಯನಿರ್ವಹಿಸಿ ಯಶಸ್ವಿಯಾಗೋಣ ಎಂದರು.
ಇವತ್ತು ಅವರ ಬಡವರ ದುಂದು ವೆಚ್ಚವನ್ನು ತಗ್ಗಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಮಹತ್ವ ಕೊಡ್ತದೆ. ಈಗಾಗಲೇ ಹಿಂದೆ ನಮ್ಮ ಊರಲ್ಲಿ ಕೂಡ ಶ್ರೀಗಳ ಆಶೀರ್ವಾದದಿಂದ ಒಂದು ಹಮಾಲರ ಸಂಘದಿಂದ ವತಿಯಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಕೂಡ ಬಹಳಷ್ಟು ಜನ ಇವತ್ತಿನ ಸಾಮೂಹಿಕ ವಿವಾಹಗಳಾಗಿದ್ದಾವೆ. ಇವತ್ತು ಇದು ಅತಿ ಹೆಚ್ಚು ಒಂದು ಸಾಮೂಹಿಕ ಮದುವೆಗಳಾಗಬೇಕನ್ನುವಂಥದ್ದು ಇವತ್ತು ಶ್ರೀಗಳ ಒಂದು ಆಸೆ ಆಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಈ ಒಂದು ಸಾಮೂಹಿಕ ವಿವಾಹ ಆಗಲಿ ಅನ್ನುವಂಥದ್ದು ಕೂಡ ನಾನು ಹೇಳಕ್ಕೆ ಹೇಳಕ್ಕೆ ಬಯಸ್ತೇನೆ. ಹಾಗಾಗಿ ಎಲ್ಲರೂ ಕೂಡ ಇವತ್ತು ನಾವು ಇಲ್ಲಿರ್ತಕ್ಕಂಥ ತುರ್ವಿಹಾಳ ಪಟ್ಟಣ ಜೊತೆ ಜನರ ಜೊತೆಗೆ ವಿಶೇಷವಾಗಿ ಈ ಮಠದ ಭಕ್ತರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಭಾಗವಹಿಸ್ತಾರೆ. ಹಾಗಾಗಿ ಈ ಒಂದು ದೊಡ್ಡ ಕಾರ್ಯಕ್ರಮ ಆಗ್ತದೆ ಈ ತುರ್ವಿಹಾಳ ಪಟ್ಟಣದಲ್ಲಿ. ಹಾಗಾಗಿ ತಾವೆಲ್ಲರೂ ಕೂಡ ತುರ್ವಿಹಾಳದ ಎಲ್ಲರೂ ಇವತ್ತು ಯುವಕರಿರ್ಬೋದು, ಹಿರಿಯರಿರ್ಬೋದು, ತಮ್ಮ ಸಲಹೆಗಳನ್ನ ಕೊಟ್ಟು ಆ ಏನು ಐದು ದಿನದ ಕಾರ್ಯಕ್ರಮವನ್ನ ಯಾವುದೇ ನಮ್ಮ ಊರಿನ ಕಾರ್ಯಕ್ರಮ, ನಾವು ನಮ್ಮ ಕಾರ್ಯಕ್ರಮ ಅನ್ನುವಂಥ ಜವಾಬ್ದಾರಿ ವಹಿಸಿಕೊಂಡು ತಾವೆಲ್ಲರೂ ಮಾಡಬೇಕು. ಇವತ್ತು ಇವತ್ತು ಶರಣರು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದರೆ ನಾವೆಲ್ಲರೂ ಸೇರಿ ನಮ್ಮ ಊರಿನ ಹೆಸರನ್ನ ಬಂದಿರತಕ್ಕಂಥ ಜನರಿಗೆ, ಈ ಬಂದಿರತಕ್ಕಂಥ ಮುಖಂಡರುಗಳಿಗೆ ನಾವು ಯಾವ ರೀತಿಯಾಗಿ ನಡ್ಕೋಬೇಕು, ಯಾವ ರೀತಿಯಾಗಿ ಆ ಕಾರ್ಯಕ್ರಮವನ್ನು ನಡೆಸಬೇಕು ಅನ್ನುವಂಥದ್ದು ಕೂಡ ಆ ಐದು ದಿನಗಳ ಕಾಲ ನಾವೆಲ್ಲರೂ ಕೂಡ ಬಹಳಷ್ಟು ವ್ಯವಸ್ಥಿತವಾಗಿ ಮಾಡುವಂಥ ಕಾರ್ಯಕ್ರಮವನ್ನ ನಮ್ಮ ತುರ್ವಿಹಾಳ ಪಟ್ಟಣದ ಹೆಸರನ್ನ ಇವತ್ತು ಮತ್ತು ರಾಜ್ಯಕ್ಕೆ ಒಂದು ಗೊತ್ತಾಗುವ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಿಕೊಡುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಇನ್ನಿತರ ಇವತ್ತಿಷ್ಟು ಈ ಕಾರ್ಯಕ್ರಮದಲ್ಲಿ ಸರ್ಕಾರಿಯ ಇನ್ನಿತರ ಕಾರ್ಯಕ್ರಮಗಳು ಕೂಡ ಇವತ್ತು ಉದ್ಘಾಟನೆಯನ್ನು ಮಾಡುವಂಥ ಕೆಲಸ ಇವತ್ತು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನಿರ್ಮಾಣವಾದಂತಹ ಈ ಕನಕ ಭವನದ ಉದ್ಘಾಟನಾ ಸಮಾರಂಭ ನಿಮಿತ್ತವಾಗಿ ಐದು ದಿನಗಳ ಕಾಲ, ಅಂದರೆ ಫೆಬ್ರವರಿ ಹನ್ನೊಂದರಿಂದ ಹದಿನೈದರವರೆಗೆ ಐದು ದಿನಗಳ ಆಧ್ಯಾತ್ಮಿಕ ಪ್ರವಚನ, ಜೊತೆಗೆ ಹದಿನೈದನೇ ತಾರೀಕಿನಂದು ಒಂದು ಸಾವಿರದ ಎಂಟು ಕುಂಭೋತ್ಸವ, ಎರಡು ನೂರು ಡೊಳ್ಳಿನ ಉತ್ಸವ, ಜೊತೆಗೆ ಎಲ್ಲ ಸಮಾಜದ ದಾರ್ಶನಿಕ ಸಂತರ ಭಾವಚಿತ್ರಗಳ ಮೆರವಣಿಗೆ ಮತ್ತು ವಿವಿಧ ಮಠಾಧೀಶರ ಸಂತ ಸಮಾವೇಶವನ್ನ ಹದಿನೈದನೇ ತಾರೀಕು ಏರ್ಪಡಿಸಬೇಕು ಅಂತ ಸಂಕಲ್ಪಿಸಿದ್ದೇವೆ. ಅದರ ಜೊತೆಗೆ ಹದಿನಾರನೇ ತಾರೀಕು ಮಠದ ನಿರ್ಮಾಣವಾದ ಕನಕ ಭವನದ ಉದ್ಘಾಟನೆ, ಅದರ ಜೊತೆಗೆ ದಾಸಶ್ರೇಷ್ಠ ಕನಕದಾಸರ ಪುತ್ಥಳಿ ಮತ್ತು ಸಂಗೊಳ್ಳಿ ರಾಯಣ್ಣರ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ, ಅದರ ಜೊತೆಗೆ ಸಾಮೂಹಿಕ ವಿವಾಹ ಮಹೋತ್ಸವ. ಈ ಒಂದು ಧರ್ಮ ಸಮಾರಂಭದಲ್ಲಿ ನಾಡಿನ ಹಲವು ಮಠಾಧೀಶರು, ಪರಮಪೂಜ್ಯರು, ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು, ಸಂಸದರು, ಶಾಸಕರು, ಮಾಜಿ ಸಚಿವರು, ಮಾಜಿ ಸಂಸದರು, ಮಾಜಿ ಶಾಸಕರು ಎಲ್ಲರೂ ಈ ಸಭೆಯಲ್ಲಿ ಈಗ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನ ಅತ್ಯಂತ ಪ್ರೀತಿಯಿಂದ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮೆಲ್ಲರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ. ಮತ್ತು ನಾವು ಉಚಿತ ಸಾಮೂಹಿಕ ವಿವಾಹವನ್ನ ಮಾಡಬೇಕು ಅಂತ ಬಯಕೆಯನ್ನು ಇಟ್ಕೊಂಡಿದ್ದೀವಿ. ಆ ಯಾಕೆ ಸಾಮೂಹಿಕ ವಿವಾಹ ಎಲ್ಲ ಕಡೆ ಮಾಡ್ತಾರೆ, ಆದ್ರೆ ವಿವಾಹವನ್ನ ನೋಂದಣಿ ಮಾಡ್ಕೊಳ್ಬೇಕಾದ್ರೆ ಅವರಿಂದ ಒಂದಿಷ್ಟು ಕಾಣಿಕೆಯನ್ನ, ಶುಲ್ಕವನ್ನ, ಅಂದ್ರೆ ಆ ಶುಲ್ಕವನ್ನ ತಗೊಳ್ತಿರ್ತಾರೆ. ಆದ್ರೆ ನಮ್ಮ ಮಠದ ವತಿಯಿಂದ ಆ ಶುಲ್ಕವನ್ನ ತೆಗೆದುಕೊಳ್ಳದೆ ನಾವು ಒಂದು ಗ್ರಾಮಕ್ಕೆ ಹೋಗಿದ್ವಿ. ಹೋದಾಗ ಆ ಊರಿನಲ್ಲಿ ಈ ರೀತಿ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಮಾಡ್ಬೇಕು ಅನ್ಕೊಂಡಿದೀವಿ. ಈ ಸಾಮೂಹಿಕ ವಿವಾಹ ಸಂಪೂರ್ಣವಾಗಿ ಉಚಿತವಾಗಿ ನೆರವೇರಿಸಬೇಕು ಅನ್ನುವಂಥದ್ದು ನಮ್ಮ ಸಂಕಲ್ಪ ಆಗೈತಿ. ಏನ್ ಮಾಡೋಣ ಅಂತ ವಿಚಾರ ಮಾಡಿದಾಗ ಸಿಂಧನೂರು ತಾಲೂಕಿನ ಅರಳ್ಳಿ ಗ್ರಾಮದ ಸದ್ಭಕ್ತರು, ಶ್ರೀಮಠದ ಸದ್ಭಕ್ತರೆಲ್ಲರೂ ಸೇರಿ ಆ ಸಾಮೂಹಿಕ ವಿವಾಹ ನೀನು ನೂರು ಮಾಡಪ್ಪ, ಸಾವಿರ ಮಾಡು, ಸಾವಿರ ಮದುವೆ ಆದ್ರೂ ಕೂಡ ನಮ್ಮ ಊರು ವತಿಯಿಂದ ತಾಳಿಯನ್ನ, ಆ ದಾರಬಳೆಯನ್ನ, ಉಂಗುರವನ್ನ, ಬಾಸಿಂಗವನ್ನ, ಆ ವಧುವರರ ಬಟ್ಟೆ ವಸ್ತ್ರಗಳನ್ನ ನಾವು ಒದಗಿಸಿಕೊಡ್ತೀವಿ ಅನ್ನುವಂತಹ ಆ ಭರವಸೆಯ ಮಾತುಗಳನ್ನ ಆ ಸದ್ಭಕ್ತರು ನೀಡಿದರೆ ಆ ಸದ್ಭಕ್ತರಿಗೂ ಕೂಡ ಈ ವೇದಿಕೆಯ ಮೂಲಕ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಮತ್ತು ಈ ಮಠದ ಪರಂಪರೆಯಲ್ಲಿ.